ಬೆಂಗಳೂರು ನಗರದ ಪಕ್ಕದ ಊರಿನಲ್ಲಿ ಸಾಧಾರಣ ಬಡ ಕುಟುಂಬದಲ್ಲಿ ಜನಿಸಿದವನು ವಿಜಯ್. ತಂದೆ ರೈತ, ತಾಯಿ ಗೃಹಿಣಿ. ಮನೆಯ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಮುಂದೆ ದೊಡ್ಡ ವ್ಯಕ್ತಿಯಾಗಬೇಕು, ತಾನು ಓದುವ ಪ್ರಪಂಚದಲ್ಲಿ ದೊಡ್ಡ ಹೆಸರು ಮಾಡಬೇಕು ಎಂಬ ಕನಸನ್ನು ಕಂಡಿದ್ದನು. ಆದರೆ ಶಾಲೆಗೆ ಹೋಗಲೇ, ಶಾಲೆ ಬಿಟ್ಟು ಮನೆಯಲ್ಲಿ ಕೆಲಸ ಮಾಡಲೇ ಎಂಬುದರ ಮಟ್ಟಿಗೆ ಮನೆಯ ಪರಿಸ್ಥಿತಿ. ಆದರೆ ಏನೇ ಮಾಡಿದ್ರೂ ಪುಸ್ತಕಗಳನ್ನು ತನ್ನ ಹತ್ತಿರವೇ ಇಟ್ಟುಕೊಂಡಿರುತ್ತಿದ್ದನು. ಗೆಳೆಯರು ಆಟ ಆಡುತ್ತಿರುವಾಗ ವಿಜಯ್ ಮರದ ಕೆಳಗೆ ಕುಳಿತು ಪುಸ್ತಕ ಓದುತ್ತಿದ್ದ. ಇದನ್ನು ನೋಡಿದ ಒಬ್ಬ ಶಿಕ್ಷಕರು ಕೇಳಿದ್ರು, ವಿಜಯ್, ನೀನು ಇಷ್ಟು ಆಸಕ್ತಿಯಿಂದ ಓದೋಕೆ ಕಾರಣ ಏನು? ಆಗ ವಿಜಯ್ ನಗುತ್ತಾ ಹೇಳಿದ, ಸರ್, ನಮ್ಮ ಮನೆಯ ಬಡತನಕ್ಕೆ ನಾನು ಉತ್ತರವೇನಾದರೂ ಕೊಡೋದಾದರೆ ನನ್ನ ಕರ್ಮದಿಂದ ಕೊಡಬೇಕು. ಇವತ್ತಿನ ಕಷ್ಟವೇ ನಾಳೆಯ ಗೆಲುವಿಗೆ ಅಡಿಪಾಯ. ಅವನ ಈ ಮಾತು ಶಿಕ್ಷಕರ ಮೇಲೂ ಪ್ರಭಾವ ಬೀರಿ ಅವನಿಗೆ ಸಹಾಯ ಮಾಡಿದರು. ಹಳೆಯ ಪುಸ್ತಕಗಳು, ಪಾಠಗಳ ಟಿಪ್ಪಣಿಗಳನ್ನು ಕೊಟ್ಟರು. ವಿಜಯ್ ತನ್ನ ಬುದ್ಧಿವಂತಿಕೆಯಿಂದ ಹೆಜ್ಜೆ ಹೆಜ್ಜೆಗೂ ಮುನ್ನಡೆದ. ಶಾಲೆಯಲ್ಲಿ ಟಾಪ್ ಆಗಿ ಬಂದ. ಪ್ರತಿ ಎಕ್ಸಾಮ್ನಲ್ಲಿ ರಾಜ್ಯಮಟ್ಟದ ಮೆರಿಟ್ ಲಿಸ್ಟ್ನಲ್ಲಿ ಹೆಸರು ಮಾಡಿದ. ಪ್ರೀ ಯೂನಿವರ್ಸಿಟಿಗೆ ಆಯ್ಕೆಯಾದಾಗ ಹೊಸ ಸವಾಲುಗಳು ಎದುರಾದವು. ನಗರ ಜೀವನ, ಇಂಗ್ಲಿಷ್ ಭಾಷೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇವೆಲ್ಲ ಅವನನ್ನು ಕುಗ್ಗಿಸಿದವು. ಆದರೆ ವಿಜಯ್ ಕುಗ್ಗದೆ ಇಂಗ್ಲಿಷ್ ಕಲಿಯಲು ಪುಸ್ತಕ ಓದಿದ. ವಿಡಿಯೋ ನೋಡಿದ. ತಪ್ಪು ಹೇಳಿ ಹೇಳಿ ಇಂಗ್ಲಿಷ್ ಕಲಿತ. ಇದಷ್ಟೇ ಅಲ್ಲದೆ ಕಾಲೇಜಿನ ನಂತರ ಯುಪಿಎಸ್ಸಿ ಗುರಿ ಇಟ್ಟುಕೊಂಡ. ಹತ್ತಾರು ವಿಫಲತೆಗಳು. ಮೊದಲ ಪ್ರಯತ್ನದಲ್ಲಿ ಆಯ್ಕೆಯಾಗಲಿಲ್ಲ. ಎರಡನೆಯ ಬಾರಿ ಇಡೀ ನೋಟ್ಸ್ ಕಳೆದುಹೋದವು. ಮೂರನೆಯ ಬಾರಿ ತಾಯಿಯ ಆರೋಗ್ಯದ ಸಮಸ್ಯೆ. ಆದರೆ ಏನೇ ಆಗಲಿ ತಾನು ಹೊತ್ತ ಕನಸನ್ನು ಬಿಡಲಿಲ್ಲ. ನಾಲ್ಕನೆಯ ಪ್ರಯತ್ನದಲ್ಲಿ ತನಿಖಾ ಅಧಿಕಾರಿಯಾಗಿ ಆಯ್ಕೆಯಾದ. ಇವತ್ತು ವಿಜಯ್ ನಮ್ಮ ದೇಶದ ಸೇವೆಯಲ್ಲಿ ಒಬ್ಬ ಪ್ರಾಮಾಣಿಕ ಐಎಎಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾನೆ. ನಿಮ್ಮ ಹಿನ್ನೆಲೆ ಏನೇ ಇರಲಿ, ನೀವು ಎಲ್ಲಿಂದ ಬಂದಿದ್ದೀರಿ ಎಂಬುದು ಮುಖ್ಯವಲ್ಲ. ನಿಮ್ಮ ದೃಢ ನಿಶ್ಚಯ, ಪರಿಶ್ರಮ ಹಾಗೂ ಸಮಯಕ್ಕೆ ನೀವು ಕೊಡುವ ಗೌರವ ಇದ್ದರೆ ಏನನ್ನಾದರೂ ಸಾಧಿಸಬಹುದು. ಕಷ್ಟ ಬರುವುದು ಸಹಜ, ಆದರೆ ನಿಲ್ಲದೆ ಮುಂದೆ ಸಾಗುವುದು ನಿಮ್ಮನ್ನು ವಿಜಯದತ್ತ ಕರೆದೊಯ್ಯುತ್ತದೆ. ಇವತ್ತು ನೀವು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿರಬಹುದು, ಆದರೆ ನಿಮ್ಮ ಕನಸುಗಳು ನಿಮ್ಮನ್ನು ಅಸಾಮಾನ್ಯರನ್ನಾಗಿಸಬಹುದು.